ಲಕ್ಷ್ಮೇಶ್ವರದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇ, ಡಾಕ್ಟರ್ ಅಥವಾ ಇಂಜಿನಿಯರ್ ಆಗುವುದು ಅಭಿಲಾಷೆಯೇ? ಐಐಟಿ ಮತ್ತು ಏಮ್ಸ್ ನಂತರ ಪ್ರತಿಷ್ಠಿತ ಸಂಸ್ಥೆಗಳು ಓದಿ ದೇಶದ ಉನ್ನತ ಸಂಸ್ಥೆಗಳಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳುವುದು, ಶೈಕ್ಷಣಿಕ ತರಗತಿಯ ಫಲಿತಾಂಶ ಹೆಚ್ಚಿಸುವುದು, ಕಲಿಕೆಯ ಆಳವಾದ ಅಧ್ಯಯನದ ಆನಂದಿಸುವುದು. ಹಾಗಾದರೆ ಈಗಿನಿಂದಲೇ ತಯಾರಿ ಪ್ರಾರಂಭಿಸಿ. ನಮ್ಮ ಬೆಂಬಲ ಮತ್ತು ಪ್ರೋತ್ಸಾಹಕ್ಕಾಗಿ ಸೇರಿ Vision Academy. IIT, JEE ಮತ್ತು NEET foundation ತರಗತಿಗಳು 8ನೇ, 9ನೇ ಮತ್ತು 10ನೇ ತರಗತಿಗಳ ವಿದ್ಯಾರ್ಥಿಗಳಿಗಾಗಿ. ನಿಮ್ಮ ಭವಿಷ್ಯದ ದಿಕ್ಸೂಚಿ ಮಿತ್ರ ಮಹೋನ್ನತ ಅಭಿಲಾಷೆಗಳಿಗಾಗಿ ದಿನಾಂಕ 6 ಜುಲೈ 2025ರಂದು ಬೆಳಗ್ಗೆ 10 ಗಂಟೆಗೆ. ಸ್ಥಳ: ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ ಸಮುದಾಯ ಭವನ, ವಿದ್ಯಾರಣ್ಯ ಸರ್ಕಲ್, ಲಕ್ಷ್ಮೇಶ್ವರ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ನೋಂದಣಿಗಾಗಿ ಕರೆ ಮಾಡಿ 9986071495, 8147598019 ಅಥವಾ 7760469898. ವಿಶೇಷ ಸೂಚನೆ: ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಪಾಲಕರ ಜೊತೆ ಬರಬೇಕು.
ನಮಸ್ಕಾರ. ನಾವು ಪ್ರಪ್ರಥಮ ಬಾರಿಗೆ ಲಕ್ಷ್ಮೇಶ್ವರದಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಒಂದಿಗೆ ಬರ್ತಾ ಇದ್ದೀವಿ. The concept is foundation classes. Foundation classes for what? Foundation classes for JEE ಮತ್ತು NEET. ಇಲ್ಲಿ ಏಯ್ತ್ ಮತ್ತು ನೈನ್ತ್ ಮತ್ತು 10th, ಆ ಮೂರು ಕ್ಲಾಸಸ್ ಸ್ಟೂಡೆಂಟ್ಸ್ಗೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಫೌಂಡೇಶನ್ ಕೋರ್ಸಸನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಫಸ್ಟ್ ಟೈಮ್ ಇನ್ ಲಕ್ಷ್ಮೇಶ್ವರ್. ಸೊ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದು ಎಲ್ಲಿ ಅಂದರೆ ಲಕ್ಷ್ಮೇಶ್ವರದ ಹೃದಯ ಭಾಗ ವಿದ್ಯಾರಣ್ಯ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಪಾರ್ವತಿ ಮಕ್ಕಳ ಬಳಗ ಸಮುದಾಯ ಭವನದಲ್ಲಿ ಇದೇ ಭಾನುವಾರ ಜುಲೈ 6ನೇ ತಾರೀಕಂದು ಒಂದು ಕಾರ್ಯಾಗಾರ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಾಗಾರಕ್ಕೆ ಮಕ್ಕಳು ಹಾಗೆ ಪಾಲಕರು ಜೊತೆ ಬಂದು ಈ ಒಂದು ಕಾರ್ಯಾಗಾರದ ಸದುಪಯೋಗವನ್ನು ಪಡಿಸ್ಕೊಟ್ರು. Thank you.